ತಾಯಿಗೆ ಆರುತಿ ಬೆಳಗುವೆ, ಚರಣಕ್ಕೆ ಎರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ.
ಆರುತಿ ಬೆಳಗುವೆ ಚರಣಕಯರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗ್ಗೆ. ಸಾಕು
ಮೂರು ಹೊತ್ತಿನ ಪೂಜಾ ಮುಡಿಯು ಮಲ್ಲಿಗೆ ದಂಡೆ, ಮೂರು ಹೊತ್ತಿನ ಪೂಜಾ ಮುಡಿಯು ಮಲ್ಲಿಗೆ ದಂಡೆ, ಜಪಮಣಿ ರುದ್ರಾಕ್ಷಿ ಜಪವ ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ.
ಹಂಗೆ ಟಚ್ ಮಾಡಿ ಮ್ಯಾಲ್ ಮ್ಯಾಲಿಂದ ಕೆಳಗೆ ಹಚ್ಕೊಂತ ಬರ್ಬೇಕು.
ಹರಿಹೊತ್ತಲ ಸಗುಸು ಮಧ್ಯಾಹ್ನಕ ಕೊಡಗುಸು, ಹರಿಹೊತ್ತಲ ಸಗುಸು ಮಧ್ಯಾಹ್ನಕ ಕೊಡಗುಸು, ಮೂರುವ ಸಂಜೆಲಿ ಮೂಪಿನ ತಾಯಿಗೆ ಆರುತಿ ಬೆಳಗುವೆ ನಮ್ಮ ತಾಯಿಗೆ ಆರುತಿ ಬೆಳಗುವೆ, ಚರಣಕ್ಕೆ ಎರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ.
ಮುಪ್ಪಿನ ತಾಯಿಗೆ ಆರತಿ ಬೆಳಗುವೆ ದಾನಮ್ಮ ತಾಯಿಗೆ ಆರತಿ ಬೆಳಗುವೆ ಚರಣಕೆಯರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿ ಆರುತಿ ಬೆಳಗುವೆ ದಾನಮ್ಮ ತಾಯಿಗೆ.
ಉಡಿಯಕ್ಕೆ ಸಾಮಾನ ಬಗಡೆರು ನೆಲ್ಲಕ್ಕಿ, ಉಡಿಯಕ್ಕೆ ಸಾಮಾನ ಬಗಡೆರು ನೆಲ್ಲಕ್ಕಿ, ವಾಲ್ದೊಡೊಂದೊಳಗಿಟ್ಟು ಊದ ಕರ್ಪೂರ ಸುಟ್ಟು ಆರುತಿ ಬೆಳಗುವೆ ದಾನಮ್ಮ ತಾಯಿಗೆ.
ಉಡಿಯಕ್ಕೆ ಸಾಮನ ಬಗಡೆರು ನಲ್ಲಕ್ಕಿ ಮತ್ತೆ ಸರ್ಕೊರಿ ಈ ಕಡೆ ಬರ್ರಿ, ಹಿಂಗೆ ಬರ್ರಿ, ಎಲ್ಲರೂ ಹಿಂಗೆ ಬರ್ರಿ.
ಆರುತಿ ಬೆಳಗುವೆ ಚರಣಕ್ಕೆ ಎರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ. ಅರಸಿನ ಪಾತಲ ಸರಸ ಮುತ್ತಿನ ದಂಡಿ, ಅರಸಿನ ಪಾತಲ ಸರಸ ಮುತ್ತಿನ ದಂಡಿ, ಸೋಮಲಿಂಗನ ಸತಿ ಶರಣಿ ದಾನಮ್ಮ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ. ಆರುತಿ ಬೆಳಗುವೆ ಚರಣಕ್ಕೆ ಎರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ. ದೇಶಕ್ಕೆ ದಿಖವಾದ ವಾಸುಳ ಗುಡ್ಡಪುರ, ದೇಶಕ್ಕೆ ದಿಖವಾದ ವಾಸುಳ ಗುಡ್ಡಪುರ, ಸೋಮಲಿಂಗನ ಸತಿ ಶರಣಿ ದಾನಮ್ಮ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ. ಆರುತಿ ಬೆಳಗುವೆ ಚರಣಕ್ಕೆ ಎರಗುವೆ, ಬಂದ ಕಂಟಕನೆಲ್ಲ ಬಯಲು ಮಾಡುವ ತಾಯಿಗಾರುತಿ ಬೆಳಗುವೆ ದಾನಮ್ಮ ತಾಯಿಗೆ. ಆರುತಿ ಬೆಳಗುವೆ.
ಬರ್ಸ್ರಿ. ಓಂ.
ನಿನ್ನ ಕೈ ಹಿಡ್ಕೊ, ನಿನ್ನ ಕೈ ಹಿಡ್ಕೊ, ಅಲ್ಲಿ ನೀನು ಆ ಕಡೆ ಬಾ, ನನ್ನ ಕಡೆ ಸ್ವಲ್ಪ ನಾ ಹೆಂಗೆ ಸುಮ್ಮನೆ ಹಿಡ್ಕೊ, ಹಂಗೆ ಬಾ, ಹಂಗೆ ಬಾ. ಬೇಕಾ? ಹರಹರ ಕಾಲ್ಹರ ಕರ್ಮಹರ ದುರಿತಹರ ಪಾಪೆಲ್ಲ ಪರಿಹರ ಅಯ್ಯಾಸ ಮಹಾಪ್ರಸಾದ ಸ್ವೀಕಾರ ಮಾಡಲು ನಮ್ಮಿಂದ ಆರು ತಪ್ಪು ಮೂರು ಅಪರಾಧ ಮನ್ನಿಸಿ ಗುರುವೇ ಗುರುವಿನ ಗುರುವೇ ಪರಮ ಗುರುವೇ ಅಯ್ಯಾಸ ಮಹಾಪ್ರಸಾದ ಸ್ವೀಕಾರ ಮಾಡ್ರಿ.
ಹರಹರ ಆಧಾರ ಕರ್ಮಹರ ದುರ್ತರ ಪಾಪೆಲ್ಲ ಪರಿಹಾರ ಅಯ್ಯಾಸ ಮಹಾಪ್ರಸಾದ ಸ್ವೀಕಾರ ಮಾಡಲು ನಮ್ಮಿಂದ ಆರು ತಪ್ಪು ಮೂರು ಅಪರಾಧ ಮನ್ನಿಸಿ ಗುರುವೇ ಗುರುವೇನ ಗುರುವೇ ಪರಮ ಗುರುವೇ ಅಯ್ಯಾಸ ಮಹಾಪ್ರಸಾದ ಸ್ವೀಕಾರ ಮಾಡಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶಿವರ ಮಹಾದೇವ.
ಜೈ ದೇವ.
ಪ್ರಸಾದ ತಗೋರಿ ಅನ್ರಿ. ಹಾ ಮಾಡಿ ನಮಸ್ಕಾರ ಮಾಡ್ರಿ. ಕಾಲ ಕಾಲಕ್ಕೆ ಹೆಂಗ ನಡೆಸ್ಕೊಡ್ರಿ ಅನ್ರಿ. ಹಾ ಏನಾರವ್ರ ಹೊಸ.
ಪ್ರತಿ ಅಮಾವಾಸ್ಯೆಗೆ ಒಂದ್ಸರಿ ಇಲ್ಲೆಲ್ಲ ಅನ್ನಪ್ರಸಾದ ಆಗುತ್ತೆ. ಬ- ಬಂದು ಭಕ್ತಾಗ್ಲಿ ಭಕ್ತಾದಿಗಳಿಗೆ ಎಲ್ಲಾನು ಪ್ರಸಾದ ತಗೊಂತಾರೆ, ಸ್ವೀ- ಸ್ವೀಕರಿಸ್ತಾರೆ. ಅದು ಸ್ವೀಕರಿಸಿದ ನಂತರ ರೋಗ ರಿವಾಣಿ ಎಲ್ಲಾನು ನಿವಾರಣೆ ಆಗುತ್ತೆ. ನೀವು ಬನ್ನಿ, ಆ ಪ್ರಸಾದನ ಸ್ವೀಕರಿಸಿ, ನಿಮ್ಮಲ್ಲಿ ಏನಿದೆ ಮಾಹಿತಿಯನ್ನು ಎಲ್ಲ ತಿಳ್ಕೊಳ್ಳಿ. ಒಳ್ಳೇದಾಗ್ಲಿ.